ಗುಬ್ಬಿ ತೋಟಸಾಗರದಿಂದ ಬೆಂಗಳೂರಿನ ಮಾರುಕಟ್ಟೆಗೆ ಹೊರಟಿದ್ದ ಟೊಮೊಟೊ ತುಂಬಿದ ಕ್ಯಾಂಟರ್ ಗಾಡಿ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಗುಬ್ಬಿ ಚೆನ್ನಕೇಶವ ಸ್ವಾಮಿ ದೇವಾಲಯದ ರಥಬೀದಿಯಲ್ಲಿ ಉಪ್ಪರಿಗೆ ಮಂಟಪದ ಬಳಿ ಟೊಮೊಟೊ ತುಂಬಿಕೊಂಡು ಬೆಂಗಳೂರಿನ ಮಾರುಕಟ್ಟೆಗೆ ಹೊರಟಿದ್ದ ಮಿನಿ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಗೆ ಉರುಳಿ ಬಿದ್ದು ಲಾರಿಯಲ್ಲಿದ್ದ ಟೊಮೊಟೊ ರಸ್ತೆಯಲ್ಲೆಲ್ಲ ಚಲ್ಲಾಪಿಲ್ಲಿಯಾಗಿದೆ. ಕೂಡಲೇ ಸ್ಥಳಕ್ಕೆ ಬಂದ ಸ್ಥಳೀಯರು ಕ್ಯಾಂಟರ್ನ ಚಾಲಕ ಮತ್ತು ಸಹಾಯಕನನ್ನ ರಕ್ಷಿಸಿದ್ದಾರೆ. ಇದರಿಂದಾಗಿಯೂ ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು.